ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತದ ನಿಂದೇನೆ ಭಾಗ ಇಪ್ಪತ್ತೈದು. ರಿಷಿಯಿಂದ ದೂರ ಉಳಿಯುವ ಮನಸ್ಸು ಮಾಡಿದ ಸಂಹಿತಾ ಸೂರಜ್ ಜೊತೆ ಕಪಲ್ ಡ್ಯಾನ್ಸ್ ಮಾಡಲು ಒಪ್ಪುತ್ತಾಳೆ. ಅವಳ ಮೇಲೆ ಆಸೆ ಇದ್ದವ ಬೇಕೆಂದೇ ಅವಳ ದೇಹದ ಮೇಲೆ ಅಸಭ್ಯವಾಗಿ ಕೈ ಹರಿಬಿಟ್ಟ. ಅದನ್ನು ಸಹಿಸದ ಸಂಹಿತಾ ಅವನ ಮೇಲೆ ರೇಗಿದಾಗ ಕೊಂಚ ಸಮಯ ಸುಮ್ಮನಾದವ ಮತ್ತೆ ಅವಳ ಮೇಲೆ ದೈಹಿಕವಾಗಿ ಹಿಂಸೆ ಮಾಡಲು ಅವಳ ಕೊರಳಿಗೆ ಮುತ್ತಿಟ್ಟಾಗ ಅವನ ಕೆನ್ನೆಗೆ ಬಾರಿಸಿದಳು. ಯು ನನ್ನ ಮೇಲೆ ಕೈ ಮಾಡ್ತೀಯಾ ಎಂದವ ಅವಳ ಕೆನ್ನೆಯ ಬಳಿ ಕೈ ತೆಗೆದುಕೊಂಡು ಹೋಗಲು ಅವನ ಕೈ ಅವಳ ಕೆನ್ನೆ ಸೋಕದಂತೆ ತಡೆದುದು ಬಲಿಷ್ಠ ಕೈ ಮತ್ತೆ ಆ ಕೈ ಒಡೆಯ ರಿಷಿ ರಿಷ್ಯಂತ್ ಸೂರ್ಯವಂಶಿ. ಅವನ ಕೈ ಕೆಳಗಿಳಿಸಿ ಅವನ ಕೆನ್ನೆಗೆ ತಾನು ಹೊಡೆದು, ಸೂರಜ್ ನಾನಿದನ್ನು ನಿನ್ನಿಂದ ಅಪೇಕ್ಷೆ ಮಾಡಿರಲಿಲ್ಲ. ಈ ಫಂಕ್ಷನ್ಗೆ ನಿನ್ನ ಪಾರ್ಟಿಸಿಪೇಷನ್ ಏನು ಬೇಡ, ಹೊರಡು. ಇನ್ನೊಮ್ಮೆ ಯಾವುದಾದರೂ ಹುಡುಗಿಯ ಮೇಲೆ ಕೆಟ್ಟದಾಗಿ ಕಣ್ಣು ಇಟ್ಟರೆ ನಾನು ಸುಮ್ಮನೆ ಇರುವುದಿಲ್ಲ ಎಂದು ಎಚ್ಚರಿಕೆ ಕೊಟ್ಟಾಗ ಕೋಪದಿಂದಲೇ ಅಲ್ಲಿಂದ ಹೊರಟು ಹೋದ ಸೂರಜ್. ಹೋಗುವಾಗ ಸಂಹಿತಾಳನ್ನೊಮ್ಮೆ ಕೆಕ್ಕರಿಸಿ ನೋಡಿಯೇ ಹೋಗಿದ್ದು. You don't have common sense Sanhita. ನಿಂಗೆ ಯಾರ ಜೊತೆ ಹೇಗಿರಬೇಕು ಅಂತ ಗೊತ್ತಾಗಲ್ವಾ? ನನ್ನ ಜೊತೆ ಇರೋ ಹಾಗೆ ಅವನ ಜೊತೆಗೂ ಕ್ಲೋಸ್ ಆಗಿ ಮೂವ್ ಆಗೋದಾ? ಅವನು ಕೈ ನಡುವಿಗೆ ತಂದಾಗಲೇ ಕೆನ್ನೆಗೆ ಬಾರಿಸಬೇಕು ತಾನೆ, ಮತ್ತೆ ಸುಮ್ಮನೆ ಇರ್ತೀಯಾ? ನಾನು ಬರದಿದ್ದರೆ ಆವಾಗಲೂ ಸುಮ್ಮನೆ ಹೊಡೆತ ತಿನ್ನುತ್ತಿದ್ದ ಎಂದು ರಿಷಿ ಬೈಯುತ್ತಿದ್ದರೆ ಅವಳ ಗಮನವೆಲ್ಲ ಅವನ ಮೇಲೆಯೇ. ಸಂಹಿತಾ, ನಿನ್ನ ಜೊತೆಗೆ ಮಾತಾಡ್ತಿರೋದು ಮತ್ತೊಮ್ಮೆ ಗದರಿದಾಗ ವಾಸ್ತವಕ್ಕೆ ಬಂದವಳು ಅವನು ತನ್ನನ್ನು ಏಕವಚನದಲ್ಲಿ ಮಾತನಾಡಿಸಿದ್ದನ್ನು ಕಂಡು ಹರ್ಷಿಸಿದಳು. ಸಾರಿ ಸರ್, ಅದು ಕಪಲ್ ಡ್ಯಾನ್ಸ್ಗೆ ಯಾರೂ ಹೆಸರು ಕೊಡಲಿಲ್ಲ ಅದಕ್ಕೆ ಎಂದು ರಾಗ ಎಳೆಯುವಾಗ, ಅದಕ್ಕೆ ಯಾರ ಜೊತೆ ಬೇಕಾದರೂ ಕುಣಿಯೋದಾ? ಮತ್ತೊಮ್ಮೆ ಗಡುಸಾಗಿತ್ತು ಅವನ ಧ್ವನಿ. ಸರ್ ಎಂದು ಅವಳೇನೋ ಹೇಳುವ ಮುನ್ನ, ಅದೇನು ದೊಡ್ಡ ವಿದ್ಯೆಯಾ? ನನಗೆ ಹೇಳಿದ್ದರೆ ಬೇರೆ ಯಾರಿಗಾದರೂ ಹೇಳ್ತಿದ್ದೆ ಎಂದು ಪಟಪಟನೆ ಬೈಯುತ್ತಿದ್ದವನ ನೋಡಿ ಕಣ್ಣರಳಿಸಿದವಳು, ಅವನು ನನ್ನ ಜೊತೆ ಅಸಭ್ಯವಾಗಿ ನಡೆದುಕೊಂಡರೆ ನಿಮಗೇನಾಗಬೇಕು ಸರ್ ಎಂದಳು. ಹುಬ್ಬು ಗಂಟಿಕ್ಕಿ ಹಣೆ ನೀವಿಕೊಂಡವ what you mean ಎಂದ. ಅಲ್ಲ ಸರ್, ನಿಮಗೆ ನನ್ನ ಕಂಡರೆ ಇಷ್ಟ ಇಲ್ಲ. ನಾನು ನಿಮ್ಮ ಕಾಳಜಿ ಮಾಡುವುದು ಬೇಕಿಲ್ಲ. ನಾನು ನಿಮ್ಮ ಜೊತೆ ಕ್ಲೋಸ್ ಆಗಿ ಮೂವ್ ಮಾಡುವಂತಿಲ್ಲ. ನಿಮ್ಮ ಜೊತೆ ಹೆಚ್ಚಾಗಿ ಹರಟೆ ಹೊಡೆಯುವಂತಿಲ್ಲ. ಇಷ್ಟಾದರೂ ನಾನು ಬೇರೆಯವರ ಜೊತೆ ಡ್ಯಾನ್ಸ್ ಮಾಡುವಂತೆಯೂ ಇಲ್ಲ. ಅವನು ನನ್ನ ಜೊತೆ ಆ ರೀತಿ ನಡೆದುಕೊಂಡಿದ್ದಕ್ಕೆ ನಿಮಗೇನಾದರೂ ಸಮಸ್ಯೆಯಾ? ಅವನನ್ನೇ ನೋಡುತ್ತಾ ಕೇಳಿದಳು. ಹೀಗಾದರೂ ಅವನ ಬಾಯಿಂದ ಒಂದೊಳ್ಳೆ ಪದ ಕೇಳಬಹುದೇನೋ ಎಂದು.
ಹೋ, ನಾನೀಗ ನಿನ್ನ ಪರ ಮಾತನಾಡಿದ್ದು ನಿನ್ನ ಮೇಲಿನ ಪ್ರೀತಿ ಅಂತಾನಾ? ಸಂಹಿತಾ ಬಿ ಪ್ರಾಕ್ಟಿಕಲ್. ನಾನಷ್ಟು ಹೇಳಿದ್ರೂ ನಿಮಗೆ ಯಾಕೆ ಅರ್ಥ ಆಗ್ತಿಲ್ಲ? ಇಲ್ಲಿ ಯಾವುದೇ ಹುಡುಗಿ ಇದ್ರೂ ನಾನವಳ ಪರ ನಿಲ್ಲುತ್ತಿದ್ದೆ ತನ್ನ ನಿಲುವನ್ನ ಸಮರ್ಥಿಸಿಕೊಂಡ ರಿಷಿ. ಬೇರೆ ಏನಾದ್ರೂ ಡೈಲಾಗ್ ಹೇಳಿ ಸರ್, ಇದೇ ಡೈಲಾಗ್ ಕೇಳಿ ಕೇಳಿ ಸಾಕಾಗಿದೆ ಎಂದು ಮುಗುಳ್ನಕ್ಕಳು. ಅದೇಕೋ ಅವಳ ನಗು ಅವನ ಸೆಳೆಯಿತು. ನಿಮಗೆ ಜೋಡಿ ಬೇಕಾದರೆ ಬೇರೆ ಯಾರನ್ನಾದರೂ ಆಯ್ಕೆ ಮಾಡಿ. ಇನ್ನೇನು ಮುಂದಿನ ವಾರವೇ ಕಾಂಪಿಟೇಷನ್ ಎಂದವ ಮತ್ತಲ್ಲಿ ನಿಲ್ಲದೆ ಓಡಿದ ಭಯದಿಂದ. ಊರಿಗೆ ಬಂದೋರು ನೀರಿಗೆ ಬರಲ್ವಾ, ನನ್ನ ಪ್ರೊಟೆಕ್ಟ್ ಮಾಡೋರು ಪ್ರೀತಿ ಮಾಡದೆ ಇರಲ್ವಾ ಎಂದುಕೊಂಡು ಕಿರುನಕ್ಕು ಅವನನ್ನೇ ನೆನೆದು ಪ್ರಾಕ್ಟೀಸ್ ಮಾಡತೊಡಗಿದಳು. ಏನ್ ಮೇಡಂ ಕೈಗೆ ಸಿಗ್ತಿಲ್ಲ? ತಾವು ಯಾವಾಗಲೂ ಬರುವ ಶಾಪ್ನಲ್ಲಿ ಕುಳಿತಿದ್ದ ತ್ರಿಷಾಳತ್ತ ಬಂದ ಋಷಭ್ ಕೇಳಿದ. ಕೈಗೆ ಯಾಕೆ ಸಿಗ್ಬೇಕು? ಎಂದು ನಕ್ಕವಳ ಎದುರು ಕುಳಿತ. ಕಾಫಿ? ಎಂದಳು. ಬೇಡ, ಅತ್ತೆ ಹೇಗಿದ್ದಾರೆ? ಎಂದ. ಅವನ ಮಾತಿಗೆ ಕಣ್ಣರಳಿಸಿ ನೋಡಿದಾಗ ನೀವು ನಮ್ಮೋರು ಅಲ್ವಾ, ಸೊ ಫಿಕ್ಸ್ ಆದೆ ಎಂದ ನಗುತ್ತಾ. ನಾನಿನ್ನೂ ಒಪ್ಪಿಗೆ ಕೊಟ್ಟಿಲ್ಲ ಸರ್ ಎಂದಳು ತಮಾಷೆಯಾಗಿ. ನಂಗೊತ್ತು ಕೊಡ್ತೀರಾ ಅಂತ ಎಂದ ನಗುತ್ತಲೇ. ಇಲ್ಲಪ್ಪ ಎಂದು ನಕ್ಕವಳ ಎದುರು ಒಂದು ವಿಡಿಯೋ ಪ್ಲೇ ಮಾಡಿದ. ಅಂದು ಅವನ ಕಾರ್ ಹಾಳು ಮಾಡಿದ್ದ ವಿಡಿಯೋ. ಇದು ನೀನೇ ಅಲ್ವಾ ಎಂದವನ ಮುಖ ಗಂಭೀರವಾಗಿತ್ತು. ಈ ಅದು ಆಗ ಎಂದವಳು ಲವ್ you two Rishabh ಎಂದಳು. ಅವಳ ಮಾತಿಗೆ ಜೋರಾಗಿ ನಗುತ್ತಾ ನಂಗೊತ್ತು ಹೀಗೆ ಹೇಳ್ತೀಯಾ ಅಂತ ಎಂದವ ಎಂದವನ ಎದೆಗೊರಗಿ I truly love you ಎಂದಳು. ಮೀ ಟೂ ಎಂದವ ಅವಳ ಹಣೆಗೆ ಬೆಚ್ಚನೆ ಮುತ್ತಿಟ್ಟ. ದಿನಗಳು ಯಾರ ಅಪ್ಪಣೆಯೂ ಕೇಳದೆ ಉರುಳಿದವು. ಎಲ್ಲರೂ ಕೋರ್ಟ್ ವಿಷಯ ಅದಾಗಲೇ ಮರೆತಿದ್ದರು. ಶ್ರೀ ಚಾರು ಪ್ರೀತಿಯೂ ನಡೆಯುತ್ತಿತ್ತು. ಕಾಲೇಜ್ ಫಂಕ್ಷನ್ ಸಹ ಬಂದಿತ್ತು. ಹಲೋ ಅಣ್ಣ, ಪ್ಲೀಸ್ ಬಾರೋ, ನಾನು ಡ್ಯಾನ್ಸ್ ಮಾಡ್ತಾ ಇದ್ದೀನಿ ಗೊತ್ತಾ, ಅಪ್ಪ ಅಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಬರ್ತಿದ್ದಾರೆ, ನೀನೊಬ್ಬ ಮಿಸ್ಸಿಂಗ್, ಪ್ಲೀಸ್ ಬಾರೋ. ಸಂಹಿತಾ ತನ್ನಣ್ಣನ ಫಂಕ್ಷನ್ನಿಗೆ ಆಹ್ವಾನಿಸುತ್ತಿದ್ದಳು. ಇಲ್ಲ ಕಣೋ, ತುಂಬ ಕೆಲಸ ಇದೆ, ನಾನು ಸದ್ಯಕ್ಕಂತೂ ಬರಲ್ಲ ಎಂದವ ತನ್ನ ಮುಂದಿನ ಯೋಚನೆಯ ಹೆಣೆಯುತ್ತಿದ್ದ. ಏ ಹೋಗಣ್ಣ, ಯಾವಾಗ ನೋಡಿದರೂ ಹೀಗೆ ಆಡ್ತೀಯ ಎಂದು ಬೇಸರದಿ ಫೋನ್ ಕರೆ ತುಂಡರಿಸಿದಳು. ಯಾರದು ಫೋನಲ್ಲಿ? ಅವನ ಕೈಗಳ ಜೊತೆ ಆಟವಾಡುತ್ತಿದ್ದ ಚಾರು ಕೇಳಿದಳು. ಇಬ್ಬರೂ ಕಾಫಿ ಶಾಪ್ ಅಲ್ಲಿ ಕುಳಿತಿದ್ದರು. ನನ್ನ ಹುಡುಗಿ ಬೇಗ ಬಾ ಮದುವೆ ಆಗೋಣ ಎಂತಿದ್ದಾಳೆ, ಆಗ್ಬಿಡ್ಲಾ? ಕಣ್ಮಿಟುಕಿಸಿ ಕೇಳಿದ. ನಾನಿರುವಾಗ ನಿಮಗೆ ಬೇರೆ ಹುಡುಗಿ ಬೇಕಾ ಎಂದು ಅವನ ಕೈ ಚಿವುಟಿದಳು. ಹಾಂ ಚಾರು, ಏನು ಮಾಡಿದೆ ನೀನು, ತುಂಬ ನೋಯ್ತಿದೆ ಎಂದವ ಕೈ ನೀವಿಕೊಳ್ಳುತ್ತಿದ್ದ ಅವಳ ಮಾತು ಮರೆಸಿದ. ಓ ಸಾರಿ ಶ್ರೀ, ತುಂಬ ನೋವಾಯ್ತಾ ಎಂದು ಅವನ ಕೈ ಹಿಡಿದವಳಿಗೆ ಹಾಂ ತುಂಬ ಎಂದು ನಾಟಕ ಆಡುತ್ತಾ ಅವಳ ಕೆನ್ನೆಗೆ ತುಟಿ ಊರಿದ. ಅವಳ ಕಣ್ಣುಗಳು ಅರಳಿದವು. ಅಂದು ಅವನ ಮನೆಯಲ್ಲಿ ಬಿಟ್ಟರೆ ಇಷ್ಟು ದಿನಗಳಲ್ಲಿ ಇದೇ ಮೊದಲನೇ ಮುತ್ತು ಅವನಿಂದ ದೊರಕಿದ್ದು. ನಾಚಿ ತಲೆ ಕೆಳಗೆ ಹಾಕಿದಳು. ಇವಾಗ ಸ್ವಲ್ಪ ಕಮ್ಮಿ ಆಯ್ತು.
ಎಂದವ ಅವಳ ನಾಚಿ ಕೆಂಪಾದ ಮೊಗವ ತೋರು ಬೆರಳಿನಿಂದ ಮೇಲೆತ್ತಿ, ಚಾರು ನಾಚಿಕೆ ಆಗ್ತಿದೆನಾ ಎಂದ. ಹೂಂ ಎಂದು ನಾಚಿ ಅವನ ಎದೆಯ ಮೇಲೆ ಒರಗಿದಳು. ಮತ್ತೆ ಆದಷ್ಟು ಬೇಗ ಮದುವೆ ಆಗೋಣ್ವಾ ಎಂದ ಅವಳ ತಲೆ ನೇವರಿಸುತ್ತ. ನೀವು ಮನೆಯಲ್ಲಿ ಈ ವಿಷಯ ಹೇಳ್ಬಾರ್ದು ಅಂದ್ರಲ್ಲ, ನಂದಿನ್ನೂ ಆರು ತಿಂಗಳು ಓದೋದಿದೆ ಎಂದಳು ಮುಂದಾಗಿ. ಅಕಸ್ಮಾತ್ ಅದಕ್ಕೂ ಮುನ್ನ ನಮ್ಮಿಬ್ಬರ ಮದುವೆ ಆಗುವ ಪರಿಸ್ಥಿತಿ ಬಂದ್ರೆ ಏನು ಮಾಡ್ತೀಯಾ ಎಂದವನಿಗೆ ಉತ್ತರ ಬೇಕಿತ್ತು. ಆಗೋಣ ಅದಕ್ಕೇನು, ಅಪ್ಪ ಅಣ್ಣನಿಗೆ ಒಂದು ಮಾತು ತಿಳಿಸಿದ್ರಾಯ್ತು, ಅವರೇ ನೋಡ್ಕೋತಾರೆ ಎಂದಳು. ಆ ಹಾಗಾದರೆ ನನ್ನ ಮದುವೆ ಆಗಲು ನಿನಗೇನೂ ಅಭ್ಯಂತರವಿಲ್ಲ ಎಂದ. ಪ್ರೀತಿ ಮಾಡೋರನ್ನೇ ಮದುವೆ ಆಗಬೇಕು, ಅದಕ್ಯಾಕೆ ಅಭ್ಯಂತರ? ಪಾಪದವಳಿಗೆ ಅವನ ಮಾತು ಅರ್ಥ ಆಗಲೇ ಇಲ್ಲ. ಏನಿಲ್ಲ ಬಿಡು, ನೀನು ಹೋಗು, ನನಗೂ ಒಂಚೂರು ಕೆಲಸ ಇದೆ ಎಂದವ ಅವಳನ್ನು ಕಳುಹಿಸಿ ತಾನು ಸಂಹಿತಾ ಕಾಲೇಜಿನತ್ತ ಹೊರಟ. ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗೇ ನಡೆಯುತ್ತಿತ್ತು. ಹೆಚ್ಚು ಕಡಿಮೆ ಸಂಹಿತಾ ಆ್ಯಂಡ್ ಟೀಮ್ ಗೆಲ್ಲುವುದೇ ಖಚಿತ ಆಗಿತ್ತು. ತನ್ನ ಮನೆಯವರನ್ನೆಲ್ಲ ನೆರೆದ ಖುಷಿಯೇ ಅಪಾರ ಆಗಿತ್ತು ಅವಳಿಗೆ. ಇದನ್ನ ಸಹಿಸದ ಬೇರೆ ಡಿಪಾರ್ಟ್ಮೆಂಟ್ನವ ಒಬ್ಬ ಬೇಕೆಂದೇ ಸಂಹಿತಾಳ ಡ್ಯಾನ್ಸ್ ಪಾರ್ಟ್ನರ್ ಬರುವಾಗ ದಾರಿಗೆ ಗ್ಲಾಸ್ ಪೀಸ್ ಹಾಕಿದ. ಹಾ ಎಂಬ ಕೂಗಿಗೆ ಎಲ್ಲ ಅತ್ತ ಹೋಗಲು ಕಾಲು ಹಿಡಿದು ಕುಳಿತಿದ್ದ ಪ್ರತಾಪ್. ಯಾಕೋ ಪ್ರತಾಪ್ ಏನಾಯ್ತೋ ಎಂದು ಓಡಿ ಬಂದಳು ಸಂಹಿತಾ. ಆ ಏನೋ ಚುಚ್ಚಿತು ಕಣೇ ಎಂದವನ ಕಾಲಿಂದ ರಕ್ತ ಬಂದಿದ್ದು ನೋಡಿ ಅವನನ್ನು ಫಸ್ಟ್ ಏಡ್ ರೂಮಿಗೆ ಕರೆದುಕೊಂಡು ಹೋದರು. ಸರ್, ನನ್ನ ಪಾರ್ಟ್ನರ್ಗೆ ಕಾಲಿಗೆ ಗಾಯ ಆಯಿತು ಸರ್, ಇವಾಗ ಏನು ಮಾಡೋದು, ನೆಕ್ಸ್ಟ್ ನಾವೇ ಇರೋದು ಎಂದವಳು ಗಾಬರಿಯಿಂದ. ಬೇರೆ ಯಾರೂ ಜೊತೆ ಇಲ್ವಾ? ಈ ಟೈಮಲ್ಲಿ ಹುಷಾರಾಗಿ ಇರಬೇಕಲ್ವಾ ಸಂಹಿತಾ ಎಂದ ರಿಷಿ. ಏನೋ ಗೊತ್ತಾಗ್ತಿಲ್ಲ ಸರ್, ಪ್ಲೀಸ್ ಏನಾದರೂ ಮಾಡಿ, ಲಾಸ್ಟ್ ಮೂಮೆಂಟಲ್ಲಿ ಸೋಲೋಕೆ ಇಷ್ಟ ಇಲ್ಲ ಎಂದವಳ ಮಾತಿಗೆ ಮಣಿದು, ನೀ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬಾ, ನಾನು ವ್ಯವಸ್ಥೆ ಮಾಡ್ತೀನಿ ಎಂದವನ ಮೇಲೆ ನಂಬಿಕೆ ಇಟ್ಟು ಹೋಗಿ ತನ್ನ ಉಡುಗೆ ತೊಟ್ಟು ಬಂದಳು. The next participator Sanhita and Pratap ಎಂದು ಕೂಗಿದಾಗ ಅಂಜುತ್ತಲೇ ಸ್ಟೇಜ್ ಮೇಲೆ ಬಂದಳು. ನಿಮ್ಮ ಕಪಲ್ ಎಲ್ಲಿ ಎಂಬ ಜಡ್ಜ್ ಪ್ರಶ್ನೆಗೆ ಉತ್ತರ ನೀಡಲು ತಡಕಾಡುವಾಗ I am in sir ಎನ್ನುತ್ತ ಬಂದ ಗಂಭೀರ ವದನದ ಮನದರಸನ ನೋಡಿ ಮೂಕಳಾದಳು ಸಂಹಿತಾ. ಸರ್ ಎಂದು ಅವಳು ಕಣ್ಣರಳಿಸಿದಾಗ ನಮಗೆ ನಮ್ಮ ಟೀಮ್ ಸೋಲೋದು ಇಷ್ಟ ಇಲ್ಲ ಎನ್ನುತ್ತಿದ್ದಂತೆ ಸಾಂಗ್ ಪ್ಲೇ ಆಯಿತು. ನಿನ್ನ ಜೊತೆ ನನ್ನ ಕತೆ ಒಂದೊಂದು ಸಾಲು ಜೀವಿಸಿದೆ, ನನ್ನ ಜೊತೆ ನಿನ್ನ ಕತೆ ಬೇರೊಂದು ಲೋಕ ಸೃಷ್ಟಿಸಿದೆ ಎಂದು ಹಾಡಿಗೆ ತಕ್ಕಂತೆ ಹೆಜ್ಜೆ ಹಾಕುತ್ತಿದ್ದ ಜೋಡಿಯ ನೋಡಿ ಎಲ್ಲರೂ ಮಂತ್ರಮುಗ್ಧರಾದರು. ಅವಳಂತೂ ಬಿಟ್ಟ ಕಣ್ಣು ಬಿಟ್ಟಂತೆ ಅವನನ್ನೇ ನೋಡುತ್ತಿದ್ದಾಳೆ.
ನನ್ನವಳೇ ನನ್ನವಳೇ ಪ್ರೀತಿಸು ಎಂದವಳೇ, ಕೈ ತೊಳೆದು ಮುಟ್ಟುವಂಥ ರೂಪಸಿ ನನ್ನವಳೇ ಎಂದು ಹಾಡಿಗೆ ತಕ್ಕಂತೆ ಅವಳ ನಡು ಹಿಡಿದು ಕುಣಿಯುತ್ತಿದ್ದವನ ನೋಡಿ ಕ್ಷಣ ಕ್ಷಣಕ್ಕೂ ಸೋತಳು ಹುಡುಗಿ. ಅವರ ಡ್ಯಾನ್ಸ್ ಕೊನೆಯಾಗುವ ಸೂಚನೆಯೇ ಇಲ್ಲ. ಐದು ನಿಮಿಷ ಸಮಯ ಮೀರಿದರೂ ಎಲ್ಲ ಅವರನ್ನೇ ನೋಡುತ್ತಿದ್ದಾರೆ. ಶ್ರೀವಾತ್ಸವ್ ಮನೆಯವರಿಗೂ ಜೋಡಿ ಇಷ್ಟ ಆಗಿಬಿಟ್ಟಿತ್ತು. ಕೊನೆಗೆ ಹಾಡು ನಿಂತಾಗ ಎಚ್ಚೆತ್ತರಿಬ್ಬರು. ಮೊದಲ ಬಾರಿ ರಿಷಿ ಅವಳಿಗೆ ಸೋತಿದ್ದ. ಹತ್ತಿರದಿ ಕಂಡ ಅವಳ ಮೋಹಕ ಸೌಂದರ್ಯಕ್ಕೆ ಸೋತ. ಅವರೇನು ಕೊನೆ ಸಾಂಗ್ಗೆ ನೃತ್ಯ ಮಾಡುವಾಗ ಬಂದ ಶ್ರೀ ತನ್ನ ತಂಗಿಯೊಡನೆ ರಿಷಿಯನ್ನ ನೋಡಿದ್ದೇ ಅವರತ್ತ ನಡೆದ. ಅವಳು ಅದಾಗಲೇ ಡ್ರೆಸ್ ಚೇಂಜ್ ರೂಮತ್ತ ನಡೆದಳು. ಚಿನ್ನೂ ಎಂದು ಹಲ್ಲು ಕಡಿದವ ಅವಳ ಕೆನ್ನೆಗೆ ಬೀಸಿ ಹೊಡೆದ. ಪುಣ್ಯಕ್ಕೆ ಬೇರೆ ಯಾರೂ ಇರಲಿಲ್ಲ ಅಲ್ಲಿ. ಅಣ್ಣ ಎಂದು ಕೆನ್ನೆ ಮೇಲೆ ಕೈ ಇಟ್ಟವಳ ನೋಡಿ, ನಿಂಗೆ ಬೇರೆ ಯಾವನೂ ಸಿಗಲಿಲ್ವಾ ಡ್ಯಾನ್ಸ್ ಮಾಡೋಕೆ? ಸಿಗಿದು ಹೂತಾಕಿ ಬಿಡ್ತೀನಿ ಇನ್ನೊಮ್ಮೆ ಅವನ ಜೊತೆ ನೋಡಿದ್ರೆ ಎಂದಬ್ಬರಿಸಿದ. ಪಾಪ ಅಲ್ಲಿ ಏನು ನಡೆಯುತ್ತಿದೆ ಎಂದು ತಿಳಿಯಲಿಲ್ಲ ಅವಳಿಗೆ. ಸಾರಿ ಅಣ್ಣ ಎಂದು ಅಳುತ್ತಾ ಅಲ್ಲಿಂದ ಹೊರಟಳು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.